ಹುಟ್ಟಿದಬ್ಬದ ಶುಭಾಶಯ ಕೋರೋದಕ್ಕೆ ಎಲ್ಲರೂ ವಾರ್ಡಿನ ಕಾರ್ಯಕರ್ತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಎಲ್ಲ ಸಂಘಟನೆಯವರು ಏನು ಆಸೆ ಇಟ್ಟಿದ್ದಾರೆ, ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಹೇಳಿ ನನಗೆ ಭಗವಂತನಲ್ಲಿ ಕೇಳ್ಕೊತೀನಿ. ಹುಟ್ಟಿದಬ್ಬಕ್ಕಿಂತ ಏನು ಮಾಡಿದ್ದೀವಿ, ಯಾವ ಬಡವ್ರಿಗೆ ಏನು ಸಹಾಯ ಮಾಡಬೇಕು, ಏನು ನಮ್ಮ ಕೈಯಲ್ಲಿ ಆಗುತ್ತೆ, ಆ ಒಂದು ಪ್ರಯತ್ನ ಪಡುವಂಥದ್ದನ್ನು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಇವತ್ತೂ ನಾನು ಮುಸ್ಲಿಂ ಅಂತ ನನಗೆ ಬರೋದು ಇಲ್ಲ, ನನಗೆ ಅಲ್ಪಸಂಖ್ಯಾತರು ಇಲ್ಲ, ನನ್ನೆಲ್ಲ ಅಣ್ಣ ತಮ್ಮಂದಿರು ಅವರು ಆಗಿ ನನಗಿದ್ದೀನಿ. ಈ ಸಲ ಅಲ್ಲ, ಇನ್ನು 100 ಸಲ ಆದರೂ ಕೂಡ ಅಲ್ಪಸಂಖ್ಯಾತರು ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ, ಅವ್ರು ನನ್ನ ಜೊತೆ ಇದ್ದೇ ಇರ್ತಾರೆ.
ಅವ್ರು ಇನ್ನೂ ಇನ್ನೂ ಹೆಚ್ಚು ಸ್ಥಾನ ಬೆಳೀಲಿ, ಎಲ್ಲರಿಗೂ ಬಡವರಿಗೆ ಸಹಾಯ ಮಾಡಲಿ, ನೂರು ಕಾಲ ಸುಖವಾಗಿ ಚೆನ್ನಾಗಿರ್ಲಿ ಸರ್.
ಪ್ರತಿ ವರ್ಷದಂತೆ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಹುಟ್ಟುಹಬ್ಬಕ್ಕೆಲ್ಲ ಗಣ್ಯಾತಿ ಗಣ್ಯರೆಲ್ಲ ಬಂದು ಶುಭ ಕೋರ್ತಾರೆ. ಶುಭ ಸಂದೇಶ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಇಡೀ ನನ್ನ ವಾರ್ಡು, ಇಡೀ ಕ್ಷೇತ್ರ, ನಮ್ಮ ಜನಪ್ರಿಯ ಶಾಸಕರು ಹಾಗೂ ನಮ್ಮ ಯಜಮಾನರು, ಹಾಗೆ ಮತ್ತೊಬ್ಬರು ಆರ್ ಅಶೋಕಣ್ಣನವರು, ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರಂತ ಆಗಿರುವಂಥ ವಿಜೇಂದ್ರ ಸರು, ಇಡೀ ನನ್ನೆಲ್ಲ ಪಕ್ಷದ ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಆಶೀರ್ವಾದದಿಂದ ಇಡೀ ನನ್ನ ವಾರ್ಡು ಕಾರ್ಯಕರ್ತರು, ಇಡೀ ನನ್ನ ಮತದಾರರು ಎಲ್ಲರೂ ಅವರ ಆಶೀರ್ವಾದದಿಂದ ಏನು ಅವ್ರು ಇಷ್ಟಪಟ್ಟಂಗೆ, ಯಾಕೆಂದರೆ ನನಗೆ ಬರ್ತಡೇ ಬೇಡ ಅಂದರೂ ಕೂಡ ಅವ್ರು ಒಂದೇ ಮಾತು ಹೇಳಿದ್ರು, ನೀವು 10 ದಿನ ಆದರೂ ನಾನು ಬಿಡೋದಿಲ್ಲ, ಬಂದ್ ಮಾಡ್ತೀವಿ ಅಂದರು. ಸರಿ, ಅವ್ರಿಗೆ ಯಾಕೆ ಬೇಜಾರಾಗಬೇಕಂತ ಹೇಳಿ ಅವ್ರು ಏನು ಹುಟ್ಟಿದಬ್ಬದ ಶುಭಾಶಯ ಕೋರೋದಕ್ಕೆ ಎಲ್ಲರೂ ನನ್ನ ವಾರ್ಡಿನ ಕಾರ್ಯಕರ್ತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಎಲ್ಲ ಸಂಘಟನೆಯವರು, ಎಲ್ಲ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಏನು ಆಸೆ ಇಟ್ಟಿದ್ದಾರೆ, ಆ ಒಂದು ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಹೇಳಿ ನನಗೆ ಭಗವಂತನಲ್ಲಿ ಕೇಳ್ಕೊತೀನಿ. ಯಾಕೆಂದರೆ ಇವತ್ತು ನಿಮ್ಗೆ ಗೊತ್ತಿದೆ, ಹುಟ್ಟಿದಬ್ಬಕ್ಕಿಂತ ನಾವು ಏನು ಮಾಡಿದ್ದೀವಿ, ಯಾವ ಬಡವ್ರಿಗೆ ಏನು ಸಹಾಯ ಮಾಡಬೇಕು, ಏನು ನಮ್ಮ ಕೈಯಲ್ಲಿ ಆಗುತ್ತೆ, ಆ ಒಂದು ಪ್ರಯತ್ನ ಪಡುವಂಥದ್ದನ್ನು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ನಿಜ.
ಹಾಗಾಗಿ ಮುಂದಿನ ದಿನದಲ್ಲೂ ಕೂಡ ನಮ್ಮ ಜನಪ್ರಿಯ ಶಾಸಕರಿಗೆ, ಇಡೀ ನಮ್ಮ ಪಕ್ಷದ ಎಲ್ಲ ಲೀಡ್ರು, ಕಾರ್ಯಕರ್ತರು ಎಲ್ರಿಗೂ ಯಾರಿಗೂ ಒಂದು ಕಪ್ಪು ಚುಕ್ಕೆ ತರದಂತೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಅವರು ಸೇವೆ ಮಾಡ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಹುಟ್ಟಿದಬ್ಬದ ಶುಭಾಶಯಲ್ಲಿ ಹೇಳುವಾಗ ಹೇಳೋದಕ್ಕೆ ನಾನು ಇಷ್ಟಪಡೋದು ಇಷ್ಟೇ, ಅವ್ರ ಸೇವೆಗೆ ಸದಾಕಾಲ ನಾನು ಇರ್ತೀನಿ ಅಂತ ಹೇಳಿ ಅವ್ರ ಆಶೀರ್ವಾದ ಮಾಡಿದ್ದಾರೆ. ಯಾವಾಗಲೂ ನಾನು ಅವ್ರ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ಮಾತಾಡಿ.
ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ತಾವು?
ಏನು ಮುಂದಿನ ದಿನದಲ್ಲಿ ನನ್ನ ವಾರ್ಡ್ಗೆ, ಯಾಕೆಂದರೆ ತಾವು ನೋಡಿರ್ಬೋದು 2010ನೇ ಇಸ್ವಿಲಿ ಏನು ನಮ್ಮ 110 ಹಳ್ಳಿ ಆಗಿದ್ದಂಥ ವಾರ್ಡು, ಹಾಗಾಗಿ ಯಾವುದೇ ಕೆಲಸಗಳು ಅಭಿವೃದ್ಧಿಯಾಗ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಫಸ್ಟು ನನ್ನ ಗುರಿ ಇದ್ದಿದ್ದು ಕೆರೆ ಇರಲಿಲ್ಲ, ಕೆರೆ ಮಾಡಬೇಕಂತ ಮಾಡಿದೆ. ಹಾಗೆ ಸ್ಕೂಲ್ಗೆ ಒಂದು ಜಾಗ ಇರಲಿಲ್ಲ ಅಂಥೇಳಿ ನಮ್ಮ ಜನಪ್ರಿಯ ಶಾಸಕರು ಆರ್ ಅಶೋಕಣ್ಣವರು 4 ಎಕರೆ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ 4 ಎಕರೆ ಸ್ಕೂಲ್ ಜಾಗ ಕೊಟ್ಟಿದ್ದಾರೆ. ಹಾಗೆ 4 ಎಕರೆ ಆಸ್ಪತ್ರೆ ಜಾಗ ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಒಳ್ಳೆಯ ಆಸ್ಪತ್ರೆ ಮಾಡಬೇಕು, ಒಳ್ಳೆಯ ಶಾಲೆ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆ ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಸರ್, ಈಗ ಬಜೆಟ್ ಅಧಿವೇಶನ ನಡೀತಾ ಇದೆ, ಯಾವ ಥರ ನಿರೀಕ್ಷೆ ಮಾಡಿದ್ದೀರಾ ಸರ್?
ನೋಡೋಣ, ಅಧಿವೇಶನ ನಡೆಯೋ ಬಜೆಟಲ್ಲಿ ನಮ್ಮ ವಿರೋಧ ಪಕ್ಷರಾದಂಥ ಆರ್ ಅಶೋಕಣ್ಣವರು ಏನು ನಿರ್ಧಾರ ತಗೊತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿ ಕೆಲಸವನ್ನು ಮಾಡ್ತೀವಿ.
ಸರ್, ಎಸ್ಪೆಷಲಿ BJP ಅಂದರೆ ಮುಸಲ್ಮಾನರು ಓಟ್ ಹಾಕಲ್ಲ. ತಾವು ಎಲೆಕ್ಷನ್ ಇದ್ದಾಗ ಹಾಕಿದ್ರು, ಈ ಬಾರಿ MP ಚುನಾವಣೆಗೂ ಅದೇ ಓಟ್ ಬರುತ್ತಾ ಸರ್?
ಈಗ ಅವ್ರನ್ನ ಮುಸ್ಲಿಮಾನರಂತ ಯಾಕೆ ಹೇಳಬೇಕು? ಅವರ ಪ್ರೀತಿಯನ್ನು ಗೆದ್ದುಕೊಂಡೋದ್ರೆ ಅವರು ಯಾವುದೇ ಪಕ್ಷನೂ ನೋಡಲ್ಲ, ಅವರು ಮತ ನಮಗೆ ವ್ಯಕ್ತಿ ಬೇಕು ಅಂತ ಓಟ್ ಹಾಕ್ತಾರೆ. ಆ ಥರ ನಮ್ಮ ಕೈಯಲ್ಲಿದೆ ನಾವು ಮಾಡ್ಕೊಂಡು ಹೋಗೋದು. ನಾವು ಅವ್ರನ್ನ ಮುಸ್ಲಿಮಾನರು, ಇವ್ರು ಕ್ರಿಶ್ಚಿಯನ್ಸು, ಇವ್ರು ಇದು ಅಂತ ನಮ್ಗೆ ಯಾಕೆ ಬೇಕು? ಎಲ್ಲರೂ ಒಂದೇ. ಕ್ರಿಶ್ಚಿಯನ್ಸ್ಗೆ ಇರೋದು ಬ್ಲಡ್ ರಕ್ತನೇ, ಮುಸ್ಲಿಮಾನರಿಗಿರೋದು ರಕ್ತನೇ, ನಮಗಿರೋದು ರಕ್ತನೇ. ಹಾಗಾಗಿ ಇವತ್ತು ಕೂಡ ನಮ್ಮ ವಾರ್ಡಲ್ಲಿ ಹುಟ್ಟಿ ಬೆಳೆದಿದ್ದೀವಿ ನಾವು. ಅವರು ಕೂಡ ನಾವು ಮುಸ್ಲಿಮಾನರು ಅಂದ್ಕೊಂಡಿಲ್ಲ, ನಾವು ಇವರು ಮುಸ್ಲಿಮಾನರು ಅಂದ್ಕೊಂಡಿಲ್ಲ. ಎಲ್ಲ ಅಣ್ಣ ತಮ್ಮದಿನಾಗಿ ಅವ್ರಿಗೆ ನೋಡಿ, ಇವತ್ತು ನೀವು ಆವಲಹಳ್ಳಿಲಿ ಹೋಗಿ ನೋಡಿ, ಪ್ರತಿಯೊಂದು ಮೂಲೆ ಗಲ್ಲಿಲೂ ಕೂಡ ರಸ್ತೆ ರಸ್ತೆ ಮಾಡಿಕೊಟ್ಟಿದ್ದೀನಿ. ಇವತ್ತು ಕಾವೇರಿ ನೀರನ್ನು ಮೀಟ್ರಿಲ್ದ ಫ್ರೀ ನೀರನ್ನು ಕೊಟ್ಟಿದ್ದೀನಿ, ಮೀಟ್ರನ್ನು ಕೊಟ್ಟಿದ್ದೀನಿ. ಅವ್ರಿಗೆ ಆದಂಥ ಸಾದಿ ಮಾಲ್ ಮಾಡಿಕೊಡ್ಬೇಕು ಅಂತ ಒಂದು ಪಣ ತಟ್ಟಿದ್ದೀನಿ. ಮುಂದಿನ ದಿನದಲ್ಲಿ ಸಾದಿ ಮಾಲ್ ಕೂಡ ಮಾಡಿಕೊಡ್ತೀನಿ. ಹಾಗಾಗಿ ನನಗೆ ಇವತ್ತೂ ನಾನು ಮುಸ್ಲಿಂ ಅಂತ ನನಗೆ ಬರೋದು ಇಲ್ಲ, ನನಗೆ ಅಲ್ಪಸಂಖ್ಯಾತರು ಇಲ್ಲ, ನನ್ನೆಲ್ಲ ಅಣ್ಣ ತಮ್ಮಂದಿರು ಅವರು ಆಗಿ ನನಗಿದ್ದೀನಿ. ಹಾಗಾಗಿ ಅವರು ಈ ಸಲ ಅಲ್ಲ, ಇನ್ನು 100 ಸಲ ಆದರೂ ಕೂಡ ಅಲ್ಪಸಂಖ್ಯಾತರು ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಅವ್ರು ನನ್ನ ಜೊತೆ ಇದ್ದೇ ಇರ್ತಾರೆ. ನಾವು ಎಲ್ಲ ರಾಜಕಾರಣಿಗಳೇನೋ ಗೊತ್ತಿಲ್ಲ, ಪ್ರೀತಿ ವಿಶ್ವಾಸದಲ್ಲಿ ಗೆದ್ಕೊಂಡೋದ್ರೆ ಯಾವುದೇ ಜಾತಿ ಭೇದ ಬರಲ್ಲ ಅಂತೇಳಿ ನಾನು ಚಿಕ್ಕವನಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಆಸೆ ಶುಭಾಶಯಗಳು ಸೋಮಣ್ಣ.
ಸರ್, ಅವ್ರು 100 ಕಾಲ ಚೆನ್ನಾಗಿರ್ಲಿ, ಬಡವ್ರ ಬಗ್ಗರಿಗೆ ಆಶಾಕಿರಣ ಆಗಿದ್ದಾರೆ, ನಮ್ಮ ಯುವಕರಿಗೆ ಯೂತ್ ಕಿಂಗ್ ಆಗಿದ್ದಾರೆ. ಅವ್ರು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸ್ಥಾನ ಬೆಳೀಲಿ, ಎಲ್ಲರಿಗೂ ಬಡವರಿಗೆ ಸಹಾಯ ಮಾಡಲಿ, 100 ಕಾಲ ಸುಖವಾಗಿ ಚೆನ್ನಾಗಿರ್ಲಿ ಸರ್.
ಬಹಳ ವರ್ಷದಿಂದ ನಿಮ್ಮ ಪ್ರೀತಿ ಅವ್ರ ವಿಶ್ವಾಸ ಬಹಳ ವರ್ಷದಿಂದ ಇದೆ.
ಹೌದು, ಖಂಡಿತವಾಗಿ ಅವ್ರು ನಮ್ಗೆಲ್ಲ ಒಂದು ಗಾಡ್ ಫಾದರ್ ಇದ್ದಂಗೆ. ಅವ್ರೆಲ್ಲರಿಗೂ ನಮ್ಮ ಏನೇ ಕಾರ್ಯ ಇದ್ರು ಅವ್ರು ನಮ್ಗೆ ಮಾಡ್ತಾ ಇದಾರೆ ಸರ್. ಅವರು ಚೆನ್ನಾಗಿರ್ಲಿ. ಅವ್ರು ಇನ್ನೊಂದು MLA ಆಗಿ ನೋಡ್ಬೇಕು ಅನ್ನೋ ಒಂದು ಆಸೆ ಇದೆ. ಖಂಡಿತವಾಗಿ ಈಗಿಲ್ಲ ಅಂದ್ರೆ ಮುಂದಿನ ದಿನಗಳಾದ್ರು MLA ಆಗಲಿ ಅನ್ನೋ ಆಸೆ.
ತಮ್ಮ ಹೆಸರು ಮತ್ತೆ ಏನಾಗಿದೆ?
ರಾಜು ಅಂತ.